ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.
ನಮಸ್ಕಾರ ಸರ್ವರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. SUPER TV 7 ನ್ಯೂಸ್ಗೆ ಸ್ವಾಗತ. ಇಂದಿನ ಮುಖ್ಯಾಂಶಗಳು. ಕರೋನಾ ಮುಂಜಾಗ್ರತಾ ಕ್ರಮವಾಗಿ ನಗರದಲ್ಲಿ ಎಲ್ಲಾ ದೇವಾಲಯಗಳು ಬಂದ್ ಮಾಡಿ ಬೀಗ ಹಾಕಲಾಗಿತ್ತು. ಭಕ್ತರು ಹೊರಗಿನಿಂದಲೇ ಪೂಜೆ ಸಲ್ಲಿಸಿದರು. ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಡಿ ದೇವರಾಜ್ ಅರಸೂರವರ 105ನೇ ಜನ್ಮದಿನಾಚರಣೆ ಕಾರ್ಯಕ್ರಮ ಜಿಲ್ಲಾಧಿಕಾರಿ ಎಸ್ ಅಶ್ವಥಿರವರ ನೇತೃತ್ವದಲ್ಲಿ ಆಚರಿಸಲಾಯಿತು. ಶ್ರೀರಂಗಪಟ್ಟಣ ತಾಲೂಕಿನ ಅಲ್ಲಾಪಟ್ಟಣ ಗ್ರಾಮದಲ್ಲಿ ಎರಡು ಮೊಸಳೆಗಳು ಪ್ರತ್ಯಕ್ಷಗೊಂಡು ಗ್ರಾಮಸ್ಥರಲ್ಲಿ ಆತಂಕ ಮೂಡಿಸುತ್ತಿವೆ. ಮಾಜಿ ಸಚಿವ ಎಸ್ ಟಿ ಜಯರಾಮ್ ಅವರ ಹುಟ್ಟುಹಬ್ಬದ ಅಂಗವಾಗಿ ನಗರದ ವಿವಿಧ ವೃತ್ತಗಳಲ್ಲಿ ಅಭಿಮಾನಿಗಳು ಸಾರ್ವಜನಿಕರಿಗೆ ಮತ್ತು ಆಟೋ ಚಾಲಕರಿಗೆ ಸಿಹಿ ವಿತರಣೆ ಮಾಡಿದರು. ಶ್ರೀರಂಗಪಟ್ಟಣ ತಾಲೂಕಿನ ಅಲ್ಲಾಪಟ್ಟಣ ಗ್ರಾಮದಲ್ಲಿ ಎರಡು ಮೊಸಳೆಗಳು ಪ್ರತ್ಯಕ್ಷಗೊಂಡು ಗ್ರಾಮಸ್ಥರಲ್ಲಿ ಆತಂಕ ಮೂಡಿಸುತ್ತಿವೆ.
ಶ್ರೀರಂಗಪಟ್ಟಣ ತಾಲೂಕಿನ ಅಲ್ಲಾಪಟ್ಟಣ ಗ್ರಾಮದ ವಿಶ್ವೇಶ್ವರಣ್ಣ ಹಾಗೂ ಬುಂಡಿರಾಮಣ್ಣ ಎಂಬುವರ ಜಮೀನಿನ ಬಳಿ ಇರುವ ಸಿಡಿಎಸ್ ನಾಲೆಯಲ್ಲಿ ಎರಡು ಮೊಸಳೆಗಳು ಕಳೆದ 4-5 ದಿನಗಳಿಂದ ಕಾಣಿಸಿಕೊಳ್ಳುತ್ತಿದ್ದು, ಬಿಸಿಲು ವೇಳೆ ದಡಕ್ಕೆ ಬಂದು ಬಳಿಕ ಕಾಲುವೆಗೆ ಜಿಗಿಯುತ್ತಿವೆ. ಈ ಸಂಬಂಧ ಗ್ರಾಮಸ್ಥರು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ದು, ಸಿಬ್ಬಂದಿಗಳು ಬಂದಾಗಲೂ ಮೊಸಳೆಗಳು ಕಾಣಿಸಿಕೊಂಡಿವೆ. ಈ ಸಂಬಂಧ ಪ್ರತಿಕ್ರಿಯಿಸಿರುವ ಸಿಬ್ಬಂದಿ ರವಿ, ಹಿರಿಯ ಅಧಿಕಾರಿಗಳಿಗೆ ಮಾಹಿತಿ ನೀಡಿ ನಾಲೆಯ ನೀರನ್ನು ಕಡಿಮೆಗೊಳಿಸಿ ಕೆಳಭಾಗದಲ್ಲಿ ಬಲೆ ಹಾಕಿ ಹಿಡಿಯುವುದಾಗಿ ತಿಳಿಸಿದ್ದಾರೆ.
ಇಲ್ಲಿ ಅಣ್ಣ, ನಾವು 2-3 ದಿವಸದಿಂದ ಮೊಸಳೆಗಳು ಕಂಟಿನ್ಯೂಸ್ ಆಗಿ ನಮ್ಗೆ ಕಾಣ್ತಾನೆ ಇವೆ. ಬೆಳಿಗ್ಗೆಯಿಂದ ನಾನು 3 ಸಲ ಬಂದೆ, 3 ಸಲನೂ ನೋಡಿದ್ದೀನಿ. ಒಟ್ಟು ಇಲ್ಲಿ 2 ಮೊಸಳೆ ಇವೆ. ಒಂದು ಇದೇ ಜಾಗದಲ್ಲಿ ಕುತ್ಕೊತೈತೆ, ಒಂದು ಪಕ್ಕದಲ್ಲಿ ಕುತ್ಕೊತೈತೆ. ಒಂದು 100 ಅಡಿ ಡಿಫ್ರೆನ್ಸಲ್ಲಿ 2 ಮೊಸಳೆನೂ ಇವೆ ಅಣ್ಣ.
ಸರ್
ಇದರಿಂದ ಇಲ್ಲಿ ಸ್ಥಳೀಕರುಗಳು ಬಟ್ಟೆ ತೊಳೆಯೋಕ್ಕಿರ್ಬೋದು, ದನ ಮೇಯ್ಸೋರು ಇರ್ಬೋದು, ಎಲ್ಲ ಗಾಬರಿಗೊಂಡವ್ರೆ.
ಸರ್ ಈಗ ನಿಮಗೆ ಹಂಗೆ ವೇಟಿಂಗ್ ಇದೆ ಸರ್, ಹಂಗೆ
ಹಂಗಾಗಿ ನಾವು ಈ ಫಾರೆಸ್ಟ್ನವ್ರಿಗೆ ತಿಳಿಸಿದ್ದೀವಿ. ಆ ಫಾರೆಸ್ಟ್ನವರು ರವಿ ಮತ್ತು ಚನ್ನಕೇಶವನವರು ಬಂದು ಅವರು ಕೂಡ ಇವಾಗ ಕಣ್ಣಿಂದ ಮೊಸಳೆ ನೋಡೋರೆ.
ಸ್ಪಾಟ್ ನೋಡ್ತಾವೆ.
ಇದನ್ನು ನೀರು ಅವರು ನಾವು ರೈತರು ಹೇಳಿದ್ರೆ ಸಾಮಾನ್ಯವಾಗಿ ನೀರು ಕಡಿಮೆ ಮಾಡಲ್ಲ. ಡಿಪಾರ್ಟ್ಮೆಂಟ್ ಕಡೆಯಿಂದ ಅವರೇ ಹೇಳಿ ನೀರು ಕಡಿಮೆ ಮಾಡಿಸಿ ಇದನ್ನು ಹೆಂಗಾರ ಮಾಡಿ ಹಿಡಿಯುವಂಥ ಪ್ರಯತ್ನ ಮಾಡಬೇಕು. ಇಲ್ಲ ಅಂದರೆ ಇಲ್ಲಿ ಜನಗಳು ಯಾರುವೇ ಗದ್ದೆಗೆ ಹೋಗೋರು ಇರ್ಬೋದು, ನೀರು ಬಟ್ಟೆ ತೊಳೆಯೋರು ಇರ್ಬೋದು, ತುಂಬ ಗಾಬರಿ ಪಟ್ಟವ್ರೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ಐಕ್ಳು ಮಕ್ಕಳು ಜನ ಕಾಳಿಗಳಿತಾ ಇರ್ತಾರೆ. ಯಾಕೆ ಸರ್ ಅಂದರೆ ಇದು ಮಸ್ಲೆ ಅಂದಮೇಲೆ ಎಂಥವ್ರಿಗೂ ಭಯ ಅಲ್ವೇ? ಅದಕ್ಕೆ ಐಕ್ಳು ಮಕ್ಕಳು ಜನಗಳೆಲ್ಲ ದನ ಕರ ತೊಳಿತಾ ಇರ್ತಾರೆ, ಮತ್ತು ಬಟ್ಟೆ ಒಗಿತಾ ಇರ್ತಾರೆ, ಬೆಳಗ್ತಾ ಇರ್ತಾರೆ. ಯಾವ ಟೈಮಲ್ಲಿ ಏನು ಯಾವ ಥರ ದಾಳಿ ಮಾಡ್ತಾರೆ ಅಂತ ಹೇಳಕ್ಕೆ ಬರಲ್ಲ. ಅದಕ್ಕೆ ನಾವೇ ಫಾರೆಸ್ಟರ್ಗೆ ಹೇಳಿ, ಸುನೀತಾ ಮೇಡಮ್ಗೆ ಹೇಳಿ, ನಾವೇ ಹೇಳೋದಕ್ಕೆ ಅವ್ರು ಇನ್ಫಾರ್ಮೇಷನ್ ಮಾಡೋದಕ್ಕೆ ಚೆನ್ನಕೇಶವ ಮತ್ತು ರವಿ ಗಾಡಿ ಇಬ್ಬರು ಬಂದು ಸ್ಪಾಟ್ ಮಾಡೋಕೆ ಬಂದಿದೆ ಸರ್.
ನಮಗೆ ಫೋನ್ ಮಾಡಿ ರಾಜೇಶ ಅಂತ ಫೋನ್ ಮಾಡಿದರು.
ಇಲ್ಲಿ ಬಂದು ನೋಡಿದೆ, ಮೊಸಳೆ ಒಂದು ಸಣ್ಣ ಮೊಸಳೆ ನಮಗೆ ಕಾಣಲಿಕ್ಕೆ ಸಿಕ್ತು. ಈಗ ನೀರು ಜಾಸ್ತಿ ಇದ್ದ ಕಾರಣ ಈಗ ಅದನ್ನು ಹಿಡಿಯೋಕ್ಕೆ ಸ್ವಲ್ಪ ಕಷ್ಟ. ನೀರು ಸ್ವಲ್ಪ ಕಡಿಮೆ ಮಾಡಿದ ಮೇಲೆ ಅದನ್ನು ಹಿಡಿದು ಬೇರೆ ಕಡೆ ತೊಗೊಂಡು ನಮ್ಮ ಮೇಲಧಿಕಾರಿ ಎಲ್ಲಿ ಹೇಳ್ತಾರೆ ಅಲ್ಲಿ ತೊಗೊಂಡು ಬಿಡ್ತೀವಿ. ಆದಷ್ಟು ಬೇಗ ನೀರು ಸ್ವಲ್ಪ ಕಡಿಮೆ ಮಾಡೋ ವ್ಯವಸ್ಥೆ ಮಾಡ್ತೀವಿ. ಮೇಡಮ್ಗೆ ಹೇಳ್ಬಿಟ್ಟು ಎಲ್ಲ ಇಂಜಿನಿಯರ್ ಹತ್ರ ಮಾತಾಡಲಿಕ್ಕೆ ಹೇಳ್ತೀವಿ. ನಮಗೆ ಇಂಜಿನಿಯರ್ ಯಾರು ಅಂತ ನಮಗೆ ಗೊತ್ತಿಲ್ಲ, ಗೊತ್ತಿರೋ ಕೈಲಿ ಹೇಳಿ ನಾವು ಮಾಡಿಸಿ ಅದಕ್ಕೆ ಹಿಡಿಯುವ ಪ್ರಯತ್ನ ಮಾಡ್ತೀವಿ.
ಆದಷ್ಟು ಇಡೀ ಪ್ರಯತ್ನ ಮಾಡ್ತೀವಿ.
ಬಹಳ ವರ್ಷಗಳ ಹಳೆಯದಾದ ದುಸ್ಥಿತಿಯಲ್ಲಿದ್ದ ಕಟ್ಟಡವನ್ನು ಅವಶ್ಯಕತೆಗೆ ಅನುಗುಣವಾಗಿ ನಿಯಮಾನುಸಾರ ಸುಸ್ಥಿತಿಗೊಳಿಸಿ ನವೀಕರಿಸಲಾಗಿರುವ ನಾಗಮಂಗಲ ತಾಲೂಕಿನ ಒಣಕೆರೆ ಗ್ರಾಮ ಪಂಚಾಯಿತಿ ಕಾರ್ಯಾಲಯದ ಕಟ್ಟಡವನ್ನು ವರಮಹಾಲಕ್ಷ್ಮಿ ಪೂಜೆಯ ಶುಭ ದಿನದಂದು ಸಾರ್ವಜನಿಕ ಸೇವೆಗೆ ಸಮರ್ಪಿಸಲಾಯಿತು.
ಪಂಚಾಯಿತಿಯ ಜನಪ್ರತಿನಿಧಿಗಳು ಮತ್ತು ಸಿಬ್ಬಂದಿಗಳು ಒಂದೇ ಕುಟುಂಬದ ಸದಸ್ಯರಂತೆ ಸೇರಿ ವರಮಹಾಲಕ್ಷ್ಮಿ ಪೂಜೆ ಸಲ್ಲಿಸಿದ್ದಲ್ಲದೆ ಘನತ್ಯಾಜ್ಯ ವಿಲೇವಾರಿಗಾಗಿ ಖರೀದಿಸಲಾಗಿರುವ ವಾಹನಕ್ಕೆ ಚಾಲನೆ ನೀಡಲಾಯಿತು. ಜನಪ್ರತಿನಿಧಿಗಳು ಉದ್ಘಾಟನೆಯ ಶಿಲಾನ್ಯಾಸ ಅನಾವರಣ ಮಾಡಿದರೆ ಕುಡಿಯುವ ನೀರಿನ ನಿರ್ವಾಹಕರು ಕಟ್ಟಡವನ್ನು ಉದ್ಘಾಟಿಸಿದರು. ಅಧ್ಯಕ್ಷ ರಾಜ್ಕುಮಾರ್ ಸಾರ್ವಜನಿಕ ಗ್ರಂಥಾಲಯವನ್ನು ಲೋಕಾರ್ಪಣೆ ಮಾಡುವ ಮೂಲಕ ಸ್ವಾತಂತ್ರ್ಯ ಭಾರತದ ಅಮೃತ ಮಹೋತ್ಸವ ನೆನಪಿಗೆ ಅರ್ಪಿಸಿದರು. ಸರಳ ಕಾರ್ಯಕ್ರಮದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಒಣಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಜ್ಕುಮಾರ್ ಅವರು ಪಂಚಾಯಿತಿ ವ್ಯಾಪ್ತಿಯ ಸಮಸ್ತ ನಾಗರಿಕರಿಗೆ ಶುಭಾಶಯ ತಿಳಿಸಿದರಲ್ಲದೆ ಯಾವುದೇ ವಿಷಯವಾಗಿ ಸಾರ್ವಜನಿಕರಿಗೆ ಅರಿವು ಮೂಡಿಸುವ ಮೊದಲು ಆಡಳಿತ ಕೇಂದ್ರ ಸ್ಥಾನ ಮಾದರಿಯಾಗಬೇಕೆನ್ನುವ ಉದ್ದೇಶದಿಂದ ಕೈಗೊಳ್ಳಲಾದ ಕಾಮಗಾರಿಗೆ ಸಹಕರಿಸಿದ ಎಲ್ಲಾ ಸದಸ್ಯರಿಗೂ ಧನ್ಯವಾದಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಸ್ಥಳೀಯ ಜನಪ್ರತಿನಿಧಿಗಳು ಮತ್ತು ಕುಟುಂಬ ಸದಸ್ಯರು ಹಾಗೂ ಪಿಡಿಒ ಸುರೇಶ್ ಸೇರಿದಂತೆ ಬಹುತೇಕ ಎಲ್ಲಾ ಸಿಬ್ಬಂದಿಗಳು ಹಾಜರಿದ್ದರು.
ಜೊತೆಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನು ಒಣಕೆರೆ ಗ್ರಾಮ ಪಂಚಾಯಿತಿ ವತಿಯಿಂದ ತಿಳಿಸ್ತಾ, ಈ ದಿನ ವರಮಹಾಲಕ್ಷ್ಮಿ ಮತ್ತು ಮೊಹರಂ ಎರಡು ಧರ್ಮದ ಒಂದು ವಿಶೇಷವಾದಂಥ ಹಬ್ಬದ ದಿನ ಆಗಿರೋದ್ರಿಂದ ಮತ್ತು ಇತ್ತೀಚೆಗೆ 4 ದಿನದ ಹಿಂದೆ 75ನೇ ಅಮೃತ ಮಹೋತ್ಸವದ ಸ್ವತಂತ್ರ ದಿನಾಚರಣೆ ಆಚರಣೆ ಮಾಡಿರೋದ್ರಿಂದ ನಮ್ಮ ಹಳೆಯ ಕಟ್ಟಡವನ್ನು ನಮ್ಮ ಪಂಚಾಯಿತಿಯ ತಕ್ಕ ಮಟ್ಟಿಗೆ ನವೀಕರಣ ಮಾಡಿ ಇಂದು ಸೇವೆಗೆ ಸರಳ ರೀತಿಯಲ್ಲಿ ಪೂಜೆ ಸಲ್ಲಿಸಿ ನಮ್ಮೆಲ್ಲ ಸದಸ್ಯರು ಹಾಗೂ ಅಧಿಕಾರಿಗಳು ಮತ್ತು ನೌಕರರ ಜೊತೆಗೂಡಿ ಈ ದಿನ ಸಾರ್ವಜನಿಕರ ಸೇವೆಗೆ ಅನುವು ಮಾಡಿಕೊಟ್ಟಿದ್ದೀವಿ.
ಇದೇ ತಿಂಗಳು 28, 29, 30 ಆಗಸ್ಟ್ನಲ್ಲಿ ನಡೆಯುವ ಹೋರಾಟ ಯಶಸ್ವಿಯಾಗಲಿ ಎಂದು ಮಳವಳ್ಳಿ ತಾಲೂಕು ಕಸಬಾ ಹೋಬಳಿ ಹುಸ್ಕೂರು ಗ್ರಾಮದಲ್ಲಿ ಕರ್ನಾಟಕ ಪ್ರಾಂತ್ಯ ಕೃಷಿ ಕೂಲಿಕಾರರ ಸಂಘದ ವತಿಯಿಂದ ಕೂಲಿಕಾರರು ಮತ್ತು ರೈತರು ಸೇರಿ ಧ್ವಜಾರೋಹಣ ನಡೆಸಿದರು.
ಹುಸ್ಕೂರು ಗ್ರಾಮದ ರೈತ ಸವಕಯ್ಯ ಧ್ವಜಾರೋಹಣ ನೆರವೇರಿಸಿದರು. ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘದ ತಾಲೂಕು ಕಾರ್ಯದರ್ಶಿ ಸರೋಜಮ್ಮನವರು ಮಾತನಾಡಿ, ಇದೇ ತಿಂಗಳು ನಡೆಯುವ ಹೋರಾಟದಲ್ಲಿ ನಮ್ಮ ಹೋರಾಟ ಯಶಸ್ವಿಯಾಗಬೇಕು. ಆದರೆ ನಮ್ಮ ಹುಸ್ಕೂರು ಗ್ರಾಮ ಪಂಚಾಯಿತಿಯ ಪಿಡಿಒ ಕೂಲಿಕಾರರಿಗೆ ಕೆಲಸ ಕೊಡುತ್ತಿಲ್ಲ, ಹಣ ಇರುವವರಿಗೆ ಕೆಲಸ ಕೊಡುತ್ತಾರೆ.
ಆದರೆ ನಮ್ಮ ಹೆಸರಿನಲ್ಲಿ ಬೇರೆಯವರಿಗೆ ಕೆಲಸ ಕೊಟ್ಟು ಸಂಬಳ ನಮ್ಮ ಹಣದಲ್ಲೇ ಅವರು ಜೀವನ ಮಾಡಬೇಕು. ಅವರ ಮನೆಯಿಂದ ತಂದ ಹಣದಿಂದ ನಮ್ಮ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಮಾಡುತ್ತಿಲ್ಲ. ಹುಸ್ಕೂರು ಗ್ರಾಮ ಪಂಚಾಯಿತಿಗೆ ಪ್ರಶಸ್ತಿ ನೀಡಿದ್ದಾರೆ, ಕಾರಣ ಗೊತ್ತಿಲ್ಲ. ಕೆಲಸ ನಿರ್ವಹಿಸುತ್ತಿರುವ ಕಂಪ್ಯೂಟರ್ ಆಪರೇಟರ್ಗೆ ಬಹುಮಾನ ಕೊಟ್ಟಿದ್ದಾರೆ. ಅವರು 1 ಕೋಟಿ ರು ವೆಚ್ಚದಲ್ಲಿ ಕೆಲಸ ನೀಡಿದ್ದೇವೆ ಎಂದು ಸುಳ್ಳು ಹೇಳಿ ಪ್ರಶಸ್ತಿ ಪಡೆದಿದ್ದಾರೆ. ಆದರೆ ನಾವು ಬಡವರಾಗೇ ಇದ್ದೇವೆ ಹೊರತು ಶ್ರೀಮಂತರು ಆಗಲೂ ಆಗಲಿಲ್ಲ ಎಂದರು. ಈ ಸಂದರ್ಭದಲ್ಲಿ ಅಧ್ಯಕ್ಷ ಜಿಲ್ಲಾಧ್ಯಕ್ಷರಾದ ಪುಟ್ಟಮಾದು, ಹೊಟ್ಟೆಮಾರಯ್ಯ, ಶೋಭಾವತಿ, ಮಣಿಯಮ್ಮ, ಕುಳ್ಳಮ್ಮ, ಪುಟ್ಟಮ್ಮ, ಸವಕಯ್ಯ ಹಾಜರಿದ್ದರು.
ಪಂಚಾಯತಿಲಿ ಹೋರಾಟ ಮಾಡೋಕೆ ಎರಗದ್ದು ನಾವು. ಈಗ 300 ರೂಪಾಯಿ ಕೂಲಿ ಆಗದ 200 ಜನ ಕೆಲಸ ಕೊಡ್ತೀವಿ ಅಂತೇಳಿ 200 ಜನ ಕೆಲಸ ಕೊಡಲಿಲ್ಲ. ಇವತ್ತು ಎಲ್ಲ PDO ಅವರು ನೋಡ್ತಾವ್ರೆ ಪೇಪ್ರಲ್ಲಿ ಸಸ್ಪೆಂಡ್ ಆಗಿರೋದು, ಅವ್ರ ಕೆಲಸದಿಂದ ತೆಗ್ದಿರೋದು, ಅವ್ರು ತಿಂದಿರೋದು, ಅನುದಾನ ಏನು ಬಂದ್ರು ಒಳಾಂಧ್ರದಲ್ಲಿ ತಿಂದು ಸಸ್ಪೆಂಡ್ ಆಗಿರೋದು PDO ಅವ್ರು ನೋಡ್ತಾವ್ರೆ. ಈ ಪಂಚಾಯತಿ ಹುಸ್ಕೂರು ಪಂಚಾಯತಿ PDO ಅವ್ರು ಮಾತ್ರ ಯಾವುದನ್ನು ಲೆಕ್ಕ ಇಟ್ಕೊತಾ ಇಲ್ಲ. ನಮ್ಮ ಕೂಲಿ ಕಾರ್ಮಿಕರು ಯಾರು ಹೋದ್ರು ಸುಧಾ ಸಂಸ್ಥೆ ಇಲ್ಲಿ ಒಂದು 20 ಜನ ಮೇಟಿಗಳವ್ರೆ. ಆ ಮೇಟಿಗಳು ಯಾರು ಹೋದ್ರು ಸುಧಾ ಆ PDO ಅವರು ಲೆಕ್ಕ ಇಟ್ಕೊತಾ ಇಲ್ಲ. ಇದು ನಮ್ಮ ಕೂಲಿ ಕಾರ್ಮಿಕರ ಸದು ತಿಳ್ಕೊಂಡವ ಮಾಡಬಾರ್ದು ದರೋಡೆ ಮಾಡ್ತಾವನೆ ಹುಸ್ಕೂರು ಪಂಚಾಯತಿ ಒಳಗೆ. ಅದು ಇವತ್ತಿಲ್ಲ ನಾಳೆ ಅವನಿಗೆ ಎಚ್ಚರಿಕೆ ಮುಡಿಸ್ತೀವಿ. ಅವನ ಎಚ್ಚರಿಕೆ ತಗೊಂಡು ಅವ್ನು ಯಾವ ರೀತಿ ಅವನ ಮಾಡಬೇಕು ಅನ್ನೋದೆಲ್ಲ ನಾವು ಮಾಡ್ತಾವೆ. ಅದು ಇವತ್ತಿಲ್ಲ ನಾಳೆ ಅವನು ಆಯ್ತದೆ, ಅವನು ಸೀಕ್ಸಿ ಅವನಿಗೇನಾಗಬೇಕು ಅನ್ನೋದು ತತ್ತೀವಿ. ಅದಲ್ಲದೆ ಇವತ್ತು ಸರೋಜಮ್ಮ ಹೇಳ್ದ ಕೃಷಿ ಹೊಂಡ ಅವರೇ ಮಾಡಿಸ್ಕೊತಾ ಇರೋದೊಂದು, ಈ 3 ಲಕ್ಷ 4 ಲಕ್ಷ ನಿಮ್ಗೆ ಎಲ್ಲಿ ಕೆಲಸ ಕೊಟ್ಟೆಮ್ಮ ಅನ್ನೋದು ಒಂದು, ಅದು ತೀರ್ಪು ನಾವು ಕೇಳೇವಿ. ಇವತ್ತು ಕೃಷಿ ಹೊಂಡ ಮಾಡಿಸ್ಕೊತಾ ಇರೋದು JCB ಒಳಗೆ ಹುಸ್ಕೂರು ಗ್ರಾಮದಲ್ಲಿ ಯಾರೂ ಸುಧಾ ನಮ್ಮ ಕೂಲಿ ಕಾರ್ಮಿಕರು ಕೃಷಿ ಹೊಂಡ ಮಾಡಲಿಲ್ಲ. ಕೃಷಿ ಹೊಂಡಕ್ಕೆ ಹೋಗಿ ಕೇಳಿದ್ರಂತಾರೆ, ನಿಮ್ಮ ಕೈಲಿ ಆದದ ನೀವು 300 ರೂಪಾಯಿ ಕೂಲಿ ಹೆಂಗೆ ಕೊಡ್ಮಾ ಅಂದ್ಬಿಟ್ಟು ಭಾನುವಾರ ಆಗಲಿ ಇಲ್ಲ ಅಂದರೆ 5 ಗಂಟೆ ಮೇಲೆ JCB ತಗೋಗಿ ಕೃಷಿ ಹೊಂಡ ಮಾಡಿಸ್ಕೊಂಡವ್ರೆ. ಎಲ್ಲ ಕಡೆ ಇವತ್ತು ನಮ್ಮ ಹುಸ್ಕೂರು ಪಂಚಾಯತಿ 7 ಊರಲ್ಲಿ ಏನು ಸೇರದೆ ಎಲ್ಲ ಊರಲ್ಲಿ ನಡೆದ ಅಕ್ರಮ. ಈ ಮಾತು ಸರೋಜಮ್ಮನವರು ಹೋಗಿ ಕೇಳಿದಾಗ ಸರೋಜಮ್ಮನಿಗೆ ದಬಾಯಿಸಿ ಕಳ್ಸವ್ರೆ. ಅವಳಿಗೆ ಬೆಂಬಲ ಇಲ್ಲ, ಅವಳಿಗೆ ಬೆಂಬಲ ಕೊಡುವಂಥ ಜನ ಇಲ್ಲ. ಈ ಮೇಟಿಗಳೇ ಸುಧಾ ಅವರೊಂದು ಕಡೆ, ಆ PDO ಅವ್ರ ಕಡೆ 4 ಜನ, ಇನ್ನೊಂದು ಕಡೆ 4 ಜನ, ಇನ್ನೊಬ್ಬರ ಕಡೆ 4 ಜನ ಆಗಿ ಆ ಸರೋಜಮ್ಮನಿಗೆ ಸಪೋರ್ಟ್ ಕೊಡ್ದೆ ಕೃಷಿ ಹೊಂಡ ಇವತ್ತು ಏನು ಮಾಡಿಸಿದ್ರು 300 350 ಕೃಷಿ ಹೊಂಡವ ನಮ್ಮ ಹುಸ್ಕೂರು ಪಂಚಾಯತಿ ಒಳಗೆ 85,000, 87,000, 76,000 ಇಷ್ಟು ಅವರು ಪೇಮೆಂಟ್ ಮಾಡವ್ರೆ.
ನಗರದ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಡಿ ದೇವರಾಜ್ ಅರಸೂರವರ 105ನೇ ಜನ್ಮ ದಿನಾಚರಣೆ ಕಾರ್ಯಕ್ರಮ ಜಿಲ್ಲಾಧಿಕಾರಿ ಎಸ್ ಅಶ್ವಥಿರವರ ನೇತೃತ್ವದಲ್ಲಿ ಆಚರಿಸಲಾಯಿತು.
ನಾವು ಇದೀಗ ತಾನೇ.
ಶಿಕ್ಷಣ ನೀಡಿ ಮನೆ ಮನೆಗೂ ಬೆಳಕನ್ನು ನೀಡಿದ.
ಈ ನಾಡು ಮತ್ತು ಈ ರಾಷ್ಟ್ರ ಕಂಡ ಅತ್ಯಂತ ಅಪರೂಪದ ರಾಜಕಾರಣಿಗಳು, ಕರ್ನಾಟಕ ರಾಜ್ಯದ ಸಾಮಾಜಿಕ ಬದಲಾವಣೆಯ ಅಧಿಕಾರರು ಆದಂಥ ದಿವಂಗತ ದೇವರಾಜ ಅರಸುರವರ 106ನೆಯ ಜನ್ಮದಿನದ ಕಾರಣಕ್ಕಾಗಿ ನಾವೆಲ್ಲ ಸೇರಿದ್ದೇವೆ. ಎರಡು ಬಾರಿ ಮುಖ್ಯಮಂತ್ರಿಗಳಾದಂಥ ದೇವರಾಜ ಅರಸುರವರು ಹುಟ್ಟಿದ್ದು ನಮ್ಮ ನೆರೆಯ ಮೂಲ ಜಿಲ್ಲೆಯ ಮೈಸೂರಿನ ಹುಣಸೂರು ತಾಲೂಕಿನ ಕಲ್ಲಹಳ್ಳಿಯಲ್ಲಿ. 1915ರ ಆಗಸ್ಟ್ 20ರಂದು ಹುಟ್ಟಿದಂಥವರು ಇಡೀ ರಾಜ್ಯ ಉಪೇರಿಸುವಂಥ, ಈ ರಾಷ್ಟ್ರಕ್ಕೆ ಮಾದರಿಯಾದಂಥ ಕಾರ್ಯಕ್ರಮಗಳನ್ನು ಕೊಟ್ಟಂಥವ್ರು. ಯಾರಿಗೆ ದನಿ ಇರಲಿಲ್ವೋ, ಯಾರಿಗೆ ಸಂಘಟನೆ ಇರಲಿಲ್ವೋ, ಯಾರಿಗೆ ಸರಿಯಾಗಿ ಬದುಕುವಂಥ ಹಾದಿ ಇರಲಿಲ್ವೋ ಆ ಎಲ್ಲ ಜನರಿಗೆ, ಅದು ಹಿಂದುಳಿದ ವರ್ಗ ಇರಲಿ, ಅದು ಪರಿಶಿಷ್ಟ ಜಾತಿ ವರ್ಗದ ಸಮಾಜ ಇರಲಿ, ಅವರೆಲ್ಲರಿಗೂ ದನಿಯಾಗಿ ನಿಂತಂಥವ್ರು ದೇವರಾಜ ಅರಸು. ಬಹುಶಃ ಇಡೀ ದೇಶದಲ್ಲಿ ಮೊತ್ತ ಮೊದಲಿಗೆ ಭೂ ಸುಧಾರಣೆ ಅನ್ನುವಂಥ ಒಂದು ಕ್ರಾಂತಿಕಾರಕ ಕಾರ್ಯಕ್ರಮಕ್ಕೆ ನಾಂದಿ ಹಾಡಿದಂಥವ್ರು. ಆ ಮೂಲಕ ಉಳುವವನಿಗೆ, ನಿಜವಾದ ಕೃಷಿಕನಿಗೆ ಭೂಮಿಯನ್ನು ಕೊಡಿಸುವಂಥ ಬಹುದೊಡ್ಡ ಕಾರ್ಯಕ್ರಮವನ್ನು ಅತ್ಯಂತ ಪರಿಣಾಮಕಾರಿಯಾಗಿ ಕರ್ನಾಟಕದಲ್ಲಿ ಜಾರಿಗೆ ಕೊಟ್ಟಂಥ ಒಬ್ಬ ಧೀಮಂತ ರಾಜಕಾರಣಿ ಅವರು. ಪರಿಶಿಷ್ಟ ವರ್ಗ, ಜಾತಿ, ಹಿಂದುಳಿದ ವರ್ಗ ಅಷ್ಟೇ ಅಲ್ಲ, ಇವತ್ತು ಇಡೀ ಜಗತ್ತು ಮೆಚ್ಚುವಂಥ ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿಗೆ ಅವತ್ತು ಶಂಕುಸ್ಥಾಪನೆ ಮಾಡಿದವರೇ ದೇವರಾಜ ಅರಸು. ಆಮೇಲೆ ದೇವೇಗೌಡರು, ಎಸ್ ಎಂ ಕೃಷ್ಣ ಅವರು ಅದರ ಬೆಳವಣಿಗೆ ಕಾರಣ ಆಗಿ ನಿಂತರು. ಆದರೆ ಆ ಎಲೆಕ್ಟ್ರಾನಿಕ್ ಸಿಟಿಯ ನಿರ್ಮಾತೃ ದೇವರಾಜ ಅರಸು. ಸಾಮಾಜಿಕ ಸಾಮರಸ್ಯವನ್ನ ಈ ನಾಡಿಗೆ ಮತ್ತು ಈ ರಾಷ್ಟ್ರಕ್ಕೆ ಸಾರದಂಥವರು ದೇವರಾಜ ಅರಸು. ಅವತ್ತು ಅವರ ಬಗ್ಗೆ ಬಹಳ ವಿಮರ್ಶೆ ಬಂತು, ಟೀಕೆ ಬಂತು, ಕೊಂಕು ಮಾತುಗಳು ಬಂದು, ಯಾರು ಭೂಮಿಯನ್ನು ಕಳ್ಕೊಳ್ತಾರೋ ಅವರ ಉದ್ಗಾರದ ಮಾತುಗಳು, ಟೀಕೆಯ ಮಾತುಗಳನ್ನು ಲೆಕ್ಕಿಸದೆ ಸಾಮಾಜಿಕ ನ್ಯಾಯವನ್ನು ಪರಿಪಾಲನೆ ಮಾಡಬೇಕು ಅಂತ ಹಠಕ್ಕೆ ಬಿದ್ರಲ್ಲ, ಆ ಬದ್ಧತೆಗೆ ಮತ್ತೊಬ್ಬರು ಈ ದೇಶದಲ್ಲಿ ಸಾಟಿ ಇಲ್ಲ ಅನ್ನುವಂಥ ಮಾತನ್ನು ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೇನೆ. ಹಾಗಾಗಿ ಅವ್ರನ್ನ ಹಿಂದುಳಿದ ವರ್ಗಗಳ ಅಧಿಕಾರರು, ಸಾಮಾಜಿಕ ಅಧಿಕಾರರು ಅನ್ನುವಂಥ ಮಾತನ್ನು. ಮತ್ತೊಂದು ಕಡೆ ಅಭಿವೃದ್ಧಿಯ ಬಗೆಗೆ, ಅದರಲ್ಲಿಯೂ ಶ್ರೀಮತಿ ಇಂದಿರಾ ಗಾಂಧಿಯವರು ಹಾಕೊಂಡಂಥ 20 ಅಂಶಗಳ ಕಾರ್ಯಕ್ರಮವನ್ನ ಯಾರಾದರೂ ಪ್ರಾಮಾಣಿಕವಾಗಿ ಅನುಷ್ಠಾನ ಕೊಡುವಂಥ ಒಂದು ಕೆಲಸವನ್ನ ಅತ್ಯಂತ ದಿಟ್ಟತನದಿಂದ ಮಾಡಿದಂಥವ್ರು ಅಂದ್ರೆ ಆವತ್ತು ಕರ್ನಾಟಕದ ಮುಖ್ಯಮಂತ್ರಿಗಳಾದಂಥ ದೇವರಾಜ ಅರಸು.
ಆ ಕಾರಣಕ್ಕಾಗಿ ಬಹಳ ಜನ ಬಡವರಿಗೆ ಸೂರಿಲ್ದವ್ರಿಗೆ ಸೂರು ಸಿಕ್ತು, ಭೂಮಿ ಇಲ್ದವ್ರಿಗೆ ಭೂಮಿ ಸಿಕ್ತು. ಹಸಿವಿನಿಂದ ಯಾರು ಸಾವಿರಾರು ಲಕ್ಷಾಂತರ ಜನ ಸಾಯ್ತಾ ಇದ್ರು ಅವರಿಗೆಲ್ಲ ಹಸಿವನ್ನು ನೀಗಿಸುವಂಥ ಅತ್ಯಂತ ಶ್ರೇಷ್ಠ ಸಾಮಾಜಿಕ ಕಾರ್ಯಕ್ರಮವನ್ನು ಕೊಟ್ಟಂಥ ಅಧಿಕಾರರು ಅರಸರು. ಮತ್ತೊಂದು ಹಿರಿಮೆ ಅಂದರೆ ಅವರು ಮುಖ್ಯಮಂತ್ರಿಗಳಾಗಿದ್ದಂಥ ಹೊತ್ತಿನಲ್ಲಿ ನಮ್ಮ ರಾಜ್ಯಕ್ಕೆ ಹಳೆಯ ಹೆಸರು ಮೈಸೂರು, ಕರ್ನಾಟಕ ಅಂತ ನಾಮಕರಣ ಆಗಿದ್ದು 1973ರ ದೇವರಾಜ ಅರಸು ಮುಖ್ಯಮಂತ್ರಿಗಳಾಗಿದ್ದಂಥ ಕಾಲ. ಹಾಗಾಗಿ ಇಡೀ ಕರ್ನಾಟಕದ ಸಮಗ್ರ ಅಭಿವೃದ್ಧಿಗೆ ಮತ್ತು ಒಂದು ಸಾಮಾಜಿಕ ಬದಲಾವಣೆ, ಕೇವಲ ಭೂ ಸುಧಾರಣೆ ಒಂದು ಕಾಯ್ದೆಯಿಂದ ಬಹುದೊಡ್ಡ ಸಾಮಾಜಿಕ ಬದಲಾವಣೆಯನ್ನು ಮಾಡಲಿಕ್ಕೆ ಸಾಧ್ಯ, ಒಂದು ಸಾಮಾಜಿಕ ಕ್ರಾಂತಿಯನ್ನು ಮಾಡಲಿಕ್ಕೆ ಸಾಧ್ಯ ಇದೆ ಅಂತೇಳಿ ರುಜುವಾತು ಮಾಡಿ ತೋರಿಸ್ಕೊಟ್ಟಂಥವ್ರು ದೇವರಾಜರು. ಹಾಗಾಗಿ ಇವತ್ತು ಏನಾದರೂ ಕರ್ನಾಟಕದಲ್ಲಿ ಸಾಮಾಜಿಕ ಸಾಮರಸ್ಯ ಇದೆ, ಸಾಮಾಜಿಕ ಅಂತರ ಬಹಳ ದೊಡ್ಡ ಪ್ರಮಾಣದಲ್ಲಿ ನಿವಾರಣೆ ಆಗಿದೆ, ಶೋಷಿತರ ಶೋಷಣೆ ತಪ್ಪಿದೆ ಅಂದರೆ ನಾವು ದೇವರಾಜ ಅರಸನ್ನು ನೆನೆಸ್ಕೊಳ್ಬೇಕಾಗ್ತದೆ.
ವರಮಹಾಲಕ್ಷ್ಮಿ ಹಬ್ಬದ ಹಿನ್ನೆಲೆಯಲ್ಲಿ ನಗರದಲ್ಲಿ ಸಾವಿರಾರು ಜನ ಸೇರುವ ಪ್ರಯುಕ್ತ ಕೊರೋನಾ ಮುಂಜಾಗ್ರತಾ ಕ್ರಮವಾಗಿ ನಗರದಲ್ಲಿ ಎಲ್ಲಾ ದೇವಾಲಯಗಳು ಬಂದ್ ಮಾಡಿ ಬೀಗ ಹಾಕಲಾಗಿತ್ತು. ಭಕ್ತರು ಹೊರಗಿನಿಂದಲೇ ಪೂಜೆ ಸಲ್ಲಿಸಿದರು.
ನಾಷ್ಟ ಗೀಷ್ಟ ಮಾಡ್ಲಾ? ನಾಷ್ಟ ಎಲ್ಲ ಮಾಡಿದೆ.
ಹಿರಣ್ಯರೇಫಾಂ ದೇವತಾನುಗ್ರಹಾಣಾಂ ನಮಃ.
ತುಂಬ ಸತಿ ಎಲ್ಲಿ ಗಂಟ ಬಂದಿದ್ಯಾ? ಆ ಕಣ್ಣ ಅಕ್ಕ ಮಾಡ್ತೀಯಲ್ಲ.
ಶಂಕರಚಕ್ರಧಾವಸ್ತ್ರಂ ಮಹಾಲಕ್ಷ್ಮೀಂ ಪ್ರಚೋದಯಾತ್. ಲಕ್ಷ್ಮೀ ಮಹಾಲಕ್ಷ್ಮೀಂ ಪ್ರಚೋದಯಾತ್. ಮಹಾಲಕ್ಷ್ಮೀಂ ದೇವತಾಭ್ಯೋ ನಮಃ. ಸ್ವಾಮಿ ಮುಂದೆ ಬನ್ನಿ.
ನಗರದ ಮೆಟ್ರಿಕ್ ನಂತರದ ಬಾಲಕರ ವಿದ್ಯಾರ್ಥಿ ನಿಲಯ ಚಿಕ್ಕಮಂಡ್ಯದಲ್ಲಿ ಡಿ ದೇವರಾಜ್ ಅರಸೂರವರ ಜನ್ಮದಿನಾಚರಣೆ ಆಚರಿಸಲಾಯಿತು.
ಗೀತಗಾಯನವನ್ನು ಪ್ರಾರ್ಥನಾ ಮೂಲಕವಾಗಿ ಹೇಳಿದ್ರು. ಸಮತಾಭಾವನೆ ನಮ್ಮಲ್ಲಿರಬೇಕು ಅಂತ ಹೇಳಿ ಅದು ಭಾಳ ಅವಶ್ಯಕ. ಯಾಕಂದರೆ ಇವತ್ತಿನ ದಿನಮಾನಗಳಲ್ಲಿ ಸರ್ವರಿಗೂ ಸಮಪಾಲು ಸಮಬಾಳು ಅಂತಕ್ಕಂಥದ್ದನ್ನು ಸಮಾಜ ಬಯಸ್ತಾ ಇದೆ. ಸಮಾಜದ ಆಶಯವನ್ನು ಕೂಡ ಆಗಿರ್ತಕ್ಕಂಥದ್ದು ಅಂತಕ್ಕಂಥದ್ದು. ಸಮಾಜ ಅಂತಕ್ಕಂಥದ್ರೆ ನಾವೇ. ಇವತ್ತೇಳು ಲೀವ್ ಆ್ಯಂಡ್ let live ಅಂತಕ್ಕಂಥದ್ದು ನಮ್ಮಲ್ಲಿ ಬರಬೇಕು. ಯಾಕಂದರೆ ಸಮಾಜದಲ್ಲಿ ಸ್ವಾರ್ಥ ಯಾವತ್ತೂ ಕೂಡ ಹೆಚ್ಚು ದಿವಸ ಆ ಸ್ವಾರ್ಥ ಭಾವನೆಗೆ ಎಡೆ ಇರುವುದಿಲ್ಲ ಸಮಾಜದಲ್ಲಿ. ಸಮಾಜ ಅಂತ ಹೇಳಿದರೆ ಸರ್ವರು ಸೇರಿ ಮಾಡಿರ್ತಕ್ಕಂಥದ್ದು, ವ್ಯಕ್ತಿಗಿಂತ ಸಮಷ್ಟಿ ಮೇಲು ಅಂತ ಹೇಳ್ತಾರೆ. ಹಾಗೂ ಸಮಾಜದ ಸಮನ್ವಯತೆ ಭಾಳ ಮುಖ್ಯ. ಆ ಸಮನ್ವಯತೆ ಅಂತ ಹೇಳಿದ್ರೆ ಎಲ್ಲ ವರ್ಗಗಳು ಕೂಡ ತಮ್ಮ ಹಕ್ಕಿಗಾಗಿ ಪ್ರತಿಪಾದನೆ ಮಾಡಬೇಕು. ಕೊನೆಗೆ ಬರ್ತಕ್ಕಂಥದ್ದು ಸಮಾಜದ ಸದಸ್ಯರು, ಸಮಾಜದ ಅಂಗಗಳಾಗಿರ್ತಕ್ಕಂಥ ನಾವೆಲ್ಲರೂ ಕೂಡ ಒಂದೇ. ಆ ಸಮಾಜದ ಅಡಿಯಲ್ಲಿ ನಾವು ಕೆಲಸವನ್ನು ಮಾಡಬೇಕು. ಸಮಾಜದ ಅಖಂಡತೆಯನ್ನು, ರಾಷ್ಟ್ರದ ಅಖಂಡತೆಯನ್ನು ಮತ್ತು ಸಮಾಜದಲ್ಲಿ ಸಾಮರಸ್ಯವನ್ನು ಉಳಿಸ್ಕೊಂಡು ಬರಬೇಕು ಅಂತಕ್ಕಂಥದ್ದನ್ನು ನಾವು ಇವತ್ತು ಅರಿತ್ಕೊಂಡು ಅದಕ್ಕಾಗಿ ಕೆಲಸವನ್ನು ಮಾಡಬೇಕು. ಮತ್ತು ಇದಕ್ಕೆಲ್ಲ ಪೂರಕವಾಗಿರ್ತಕ್ಕಂಥದ್ದು ಶಿಕ್ಷಣ. ಆ ಶಿಕ್ಷಣದ ಆಯಾಮ ಭಾಳ ದೊಡ್ಡದಾಗಿರ್ತಕ್ಕಂಥದ್ದು. ಇವತ್ತು ಮಾನ್ಯ ದೇವರಾಜರವರ ಒಂದು ಮುಂದಾಲೋಚನೆಯಿಂದ ಭವಿಷ್ಯದಲ್ಲಿ ಈ ವರ್ಗಗಳಿಗೆ ಒಂದು ಕಣ್ತರಿಸಬೇಕು, ಅವರಿಗೆ ಸಾಕಷ್ಟು ಕೂಡ ಇತರರಂತೆ ಅವರು ಕೂಡ ತಮ್ಮ ಬಾಳನ್ನು ಹಸನ್ ಮಾಡಿಕೊಳ್ಬೇಕು ಅಂಥೇಳಿ ಅನೇಕ ಕಾರ್ಯಕ್ರಮವನ್ನು ಕೂಡ ಹಾಕ್ಕೊಂಡು ಅವರು ಅವರ ಮುಂದಾಲೋಚನೆ ಫಲ ಇವತ್ತು ನೀವಿಲ್ಲಿ ಕೂತಿರ್ತಕ್ಕಂಥದ್ದು ಅಂಥೇಳಿ ನನ್ನ ಭಾವನೆ. ನಾನು 1978ರಿಂದ 83 6ನೇ ವಿಧಾನಸಭೆಯಲ್ಲಿ ನಾನು ಸದಸ್ಯನಾಗಿ ಕಾರ್ಯವನ್ನು ನಿರ್ವಹಿಸಿದೆ. ಆ ವಿಧಾನಸಭೆ ಭಾಳಷ್ಟು ಕೂಡ ವಿಶೇಷ. ಕಾರಣ, ಸ್ವಾತಂತ್ರ್ಯ ಪೂರ್ವದಲ್ಲಿದ್ದಂಥ ಮಹಾನ್ ವ್ಯಕ್ತಿಗಳಲ್ಲೂ ಕೂಡ ಆ ಒಂದು ಮನೆಯ ಸದಸ್ಯರಾಗಿದ್ದರು. ಭಾಳ ಪ್ರಾಜ್ಞರು, ವಿದ್ವನ್ಮುನಿಗಳು. ಅವರ ಜೊತೆಲಿ ಇರ್ತಕ್ಕಂಥದ್ದೇ ನಮಗೆ ಭಾಳಷ್ಟು ಕೂಡ ಒಂದು ಏನು ಹೇಳ್ತಾರೆ, ಅವರ ವಾಗ್ಜರಿ ಅಥವಾ ಅವರಲ್ಲಿರ್ತಕ್ಕಂಥ ಜ್ಞಾನ, ಗ್ರಹಣ ಶಕ್ತಿ ಇವೆಲ್ಲವೂ ಇನ್ನೂ ಕೂಡ ನನ್ನ ಸ್ಮೃತಿಪಟಲದಲ್ಲಿ ಇನ್ನೂ ಕೂಡ ಭಾಳ ಜೀವಂತವಾಗಿದೆ ಅಂತ ಹೇಳಿದ್ರೆ ಅದು ಅತಿಶಯೋಕ್ತಿಯಾದ ಮಾತಲ್ಲ. ಅವತ್ತಿನ ಮುಖ್ಯಮಂತ್ರಿಗಳಾಗಿ ದೇವರಾಜ ಅರಸು ಅವರು ಇದ್ದರು. ಅವರು ಈಗಾಗಲೇ ಹೇಳಿದಂಗೆ ದನಿ ಇಲ್ದವರಿಗೆ ದನಿಯನ್ನು ಕೊಟ್ಟಿರ್ತಕ್ಕಂಥ ಮಹಾನ್ ಚೇತನ, ಸಮಾಜದ ಪರಿವರ್ತನೆಯ ಅಧಿಕಾರರಾಗಿರ್ತಕ್ಕಂಥವ್ರು ಮತ್ತು ಮೇಲಾಗಿ ಇಂದಿರಾ ಗಾಂಧಿಯವರ 20 ಅಂಶಗಳ ಕಾರ್ಯಕ್ರಮವನ್ನು ಯಥಾವತ್ತಾಗಿ ಅನುಷ್ಠಾನಗೊಳಿಸಿ ನಮ್ಮ ರಾಜ್ಯ, ಕರ್ನಾಟಕ ರಾಜ್ಯ ಪ್ರಬುದ್ಧತೆಯನ್ನು ಮತ್ತು ಕೂಡ ಏನು ನಾಲ್ವಡಿ ಕೃಷ್ಣರಾಜ ಒಡೆಯವರ ಕಾಲದಿಂದಲೂ ಕೂಡ ಒಂದು ಮಾದರಿ ರಾಜ್ಯ ಅಂತಕ್ಕಂಥದ್ದನ್ನು ಇಡೀ ರಾಜ್ಯದಲ್ಲಿ, ರಾಷ್ಟ್ರದಲ್ಲೇ ನಮ್ಮ ಮೈಸೂರಿನ ಆಡಳಿತ, ಮೈಸೂರಿನ ಪ್ರಭುಗಳು ಒಂದು ಖ್ಯಾತಿಯನ್ನು ಪಡೆದಿದ್ರು. ಅದೇ ರೀತಿ ಮಾನವತೆಯ ಮೌಲ್ಯ ಆಗಿದ್ದಂಥ ಮಾನವ ಅಂತಃಕರಣವುಳ್ಳ ದೇವರಾಜ ಅರಸು ಅವರು ಕೂಡ ಈ ಸಮಾಜದ ಬದಲಾವಣೆಗೆ, ಸಮಾಜದಲ್ಲಿರ್ತಕ್ಕಂಥ ಅಂತರವನ್ನು ಕಡಿಮೆ ಮಾಡಲಿಕ್ಕೆ ಭಾಳಷ್ಟು ಕೂಡ ಮನಸ್ಸನ್ನು ಮಾಡಿ ಅವರು ಯಶಸ್ವಿಯಾಗಿದ್ದಾರೆ ಅಂತಕ್ಕಂಥ ವಿಚಾರವನ್ನು ನಾನು ಹೇಳಬೇಕಾಗ್ತದೆ ಇಲ್ಲಿ. ಅದು
ನಗರದ ಮೈಸೂರು ಬೆಂಗಳೂರು ಹೆದ್ದಾರಿಯಲ್ಲಿರುವ ಎಸ್ಟಿ ಜಯರಾಮ್ ಆಸ್ಪತ್ರೆ ವೃತ್ತದಲ್ಲಿ ಎಸ್ಟಿ ಜಯರಾಮ್ ಆಸ್ಪತ್ರೆ ವತಿಯಿಂದ ಆಯೋಜಿಸಿದ್ದ ಮಾಜಿ ಸಚಿವ ಎಸ್ಟಿ ಜಯರಾಮ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಸಾರ್ವಜನಿಕರಿಗೆ ಮತ್ತು ಆಟೋ ಚಾಲಕರಿಗೆ ಸಿಹಿ ವಿತರಣೆ ಮಾಡಿದರು. ಹಾಗೂ ಎಸ್ಟಿ ಜಯರಾಮ್ ಅಭಿಮಾನಿ ಬಳಗದ ವತಿಯಿಂದ ನಗರದ ಹೊಸಹಳ್ಳಿ ಸರ್ಕಲ್ನಲ್ಲಿರುವ ಎಸ್ಟಿ ಜಯರಾಮ್ ಆಟೋ ನಿಲ್ದಾಣ ಬಳಿ ಆಟೋ ಚಾಲಕರಿಗೆ ಫುಡ್ ಕಿಟ್ ಹಾಗೂ ಸಮವಸ್ತ್ರ ಸಿಹಿ ವಿತರಣೆ ಮಾಡಲಾಯಿತು.
ಸತತವಾಗಿ 21 ವರ್ಷಗಳಿಂದ, 23 ವರ್ಷಗಳಿಂದ ಈ ಒಂದು ಎಸ್.ಟಿ. ಜಯರಾಮ್ರವರ ಜನ್ಮ ದಿನಾಚರಣೆಯನ್ನು ಆಗಸ್ಟ್ 20ನೇ ತಾರೀಕಂದು ತಪ್ಪದೆ ಎಡೆಬಿಡದೆ ಪ್ರತಿ ವರ್ಷ ಅರ್ಥಪೂರ್ಣವಾಗಿ ಈ ಒಂದು ಹೊಸಳ್ಳಿ ಸರ್ಕಲ್ನಲ್ಲಿ ನಮ್ಮ ಆಟೋ ಸ್ಟ್ಯಾಂಡ್ನಲ್ಲಿ ಮಾಡ್ಕೊಂಡ್ ಬರ್ತಾ ಇದ್ದೀರಾ. ಅದಕ್ಕೆ ನನ್ನ ಹೃತ್ಪೂರ್ವಕವಾದಂಥ ಧನ್ಯವಾದಗಳು. ಇದೇ ರೀತಿ ಇದು ಮಾಡ್ತಾ ಇರುವಂಥ ಕೆಲಸ ನಮ್ಮೆಲ್ರಿಗೂ ಒಂದು ಸ್ಫೂರ್ತಿ ಅಂತ ಹೇಳ್ತಾ, ಅದ್ರ ಜೊತೆಗೆ ಈ ಒಂದು ಕೋವಿಡ್-19ನಿಂದ, ಈ ಕರೋನಾದಿಂದ ಈ ವರ್ಷ ಮತ್ತು ಕಳೆದ ವರ್ಷ ಜನರು ಬಹಳ, ಸಾರ್ವಜನಿಕರು ಬಹಳ ತತ್ತರಿಸಿ ಹೋಗಿದ್ದಾರೆ. ಅವರಿಗೆ ಒಂದು ನೆರವನ್ನ ಕೊಡಬೇಕು, ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡಬೇಕು ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಚಾಲಕರಿಗೆ ಮತ್ತು ತುಂಬಾ ಈ ಒಂದು ರೋಗದಿಂದ ಪೀಡಿತರಾದಂಥವರಿಗೆ ನಾವು ಒಂದು ಫುಡ್ ಕಿಟ್ ವಿತರಣೆಯನ್ನ ಮಾಡಬೇಕು. ಅದ್ರ ಜೊತೆಗೆ ನಮ್ಮ ಚಾಲಕರಿಗೆ ಎಂದಿನಂತೆ ಇದು ಸಮವಸ್ತ್ರವನ್ನು ವಿತರಣೆ ಮಾಡಬೇಕು ಅಂತೇಳಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸ್ಕೊಂಡಿದ್ದೇವೆ.
ಮಾಡಿ ಸರ್. ಶ್ರೀ ಎಸ್.ಟಿ. ಜಯರಾಮ್ ಅವರ 71ನೇ ಹುಟ್ಟುಹಬ್ಬದ ಒಂದು ಸಂಭ್ರಮದ ಆಚರಣೆನ ನಾವು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ನಾಡು, ನಮ್ಮ ದೇಶ, ನಮ್ಮ ಜಿಲ್ಲೆ ಕಂಡಂತ ಸಜ್ಜನ ಅಪ್ರತಿಮ ಸಚಿವರಾಗಿದ್ದಂತಹ ಎಸ್.ಟಿ. ಜಯರಾಮ್ ಅವರು ಒಂದು ಬಾಲ್ಯದಿಂದಲೂ ಹೋರಾಟ, ಸಂಘಟನೆ, ರೈತ ಪರ ಚಳವಳಿ ಮಾಡಿಕೊಂಡು ತಮ್ಮ ಒಂದು ಸ್ವಶಕ್ತಿಯಿಂದ ಸಜ್ಜನ ಪ್ರಾಮಾಣಿಕರಾಗಿ ರಾಜಕಾರಣಿಯಾದಂಥ ಮುತ್ಸದ್ದಿ ಅವರು. ಈ ದಿನ ಈ ಯುವ ಪೀಳಿಗೆ ಅವರ ಒಂದು ಏನು ಒಂದು ಪ್ರಾಮಾಣಿಕತೆ, ಸೃಜನಶೀಲತೆ ಅವನ್ನೆಲ್ಲ ಮೈಗೂಡಿಸ್ಕೋಬೇಕಾಗ್ತದೆ. ಯಾಕಂದರೆ ನಮ್ಮ ಮಂಡ್ಯದ ಸರ್ವತೋಮುಖ ಬೆಳವಣಿಗೆಗೆ ಕಾರಣಕರ್ತರಾದಂಥವರು ಶ್ರೀಮಾನ್ ಎಸ್.ಟಿ. ಜಯರಾಮ್ ಅವರು. ಅವರ ಒಂದು ಹುಟ್ಟುಹಬ್ಬದ ಒಂದು ಸಂಭ್ರಮದ ಆಚರಣೆ ಪ್ರಯುಕ್ತ ನಾವು ಅವ್ರನ್ನ ನೆನೆಸ್ಕೊಂಡು ಅವರಂತೆ ನಾವೆಲ್ಲ ನಡೆಯೋಣ ಅನ್ನುವಂಥದ್ದು ಆಶಿಸೋಣ.
ವಿಶ್ವಜ್ಞಾನಿ ಗ್ರಾಮಾಭಿವೃದ್ಧಿ ಸೇವಾ ಟ್ರಸ್ಟ್ ವತಿಯಿಂದ ಅಭಿವೃದ್ಧಿಯ ಅರಿಕಾರರಾದ ಡಿ ದೇವರಾಜ್ ಅರಸು ಅವರ ಜನ್ಮ ದಿನಾಚರಣೆಯ ಕಾರ್ಯಕ್ರಮವನ್ನು ಮದ್ದೂರಿನ ಸಿದ್ಧಾರ್ಥನಗರದ ಅಂಬೇಡ್ಕರ್ ಭವನದ ಹತ್ತಿರ ಹಮ್ಮಿಕೊಳ್ಳಲಾಗಿತ್ತು.
ಮಾಜಿ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ದೇವರಾಜ ಅರಸುರವರು ಭೂ ಸುಧಾರಣೆ, ಉಳುವವನೇ ಭೂಮಿ ಒಡೆಯ ಯೋಜನೆಗಳನ್ನು ಸಮರ್ಥವಾಗಿ ಜಾರಿಗೆ ತರುವ ಮೂಲಕ ಬಡವರ, ದೀನದಲಿತರ, ಹಿಂದುಳಿದ ವರ್ಗಗಳ ಶ್ರೇಯೋಭಿವೃದ್ಧಿಗಾಗಿ ಶ್ರಮಿಸಿದ ಸಾಮಾಜಿಕ ನ್ಯಾಯದ ಹರಿಕಾರ ಎಂದು ಕೂಳಗೆರೆ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದ ಮಹದೇವಸ್ವಾಮಿರವರು ಸ್ವವಿವರವಾಗಿ ಇವರ ಬಗ್ಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಮದ್ದೂರು ತಾಲೂಕಿನ ಶಿಕ್ಷಕರ ಸಂಘದ ಎಸ್ಸಿ ಎಸ್ಟಿ ನೌಕರರ ಸಂಘದ ಅಧ್ಯಕ್ಷರಾದ ಶಿವಣ್ಣ, ಶಿಕ್ಷಕರಾದ ನಾಗರಾಜು, ಮರಿಸ್ವಾಮಿ, ಕೆಂಚಪ್ಪ, ತಾಲೂಕಿನ ಸಮನ್ವಯ ಸಮಿತಿಯ ಅಧ್ಯಕ್ಷರಾದ ಶಂಕರ್, ಖಜಾಂಚಿಗಳಾದ ನಾಗಭೂಷಣ್, ಊತ್ಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರವಿಕುಮಾರ್, ಸುಮುಖ ಸೇವಾ ಟ್ರಸ್ಟ್ನ ಉಪಾಧ್ಯಕ್ಷರಾದ ಕುಂದನ್ಕುಪ್ಪೆ ಕುಮಾರ್, ಯಶವಂತ್, ಕಾರ್ಯದರ್ಶಿಗಳಾದ Shivarajkumar GB, BP Girish, Somashekar, M Girish ಇನ್ನಿತರ ಪ್ರಮುಖ ಗಣ್ಯರು ಭಾಗವಹಿಸಿದ್ದರು.
ದೀನ ದಲಿತರ ಏಳಿಗೆಯನ್ನು ಬಯಸಿದ ಒಬ್ಬ ಧೀಮಂತ ಮುಖ್ಯಮಂತ್ರಿಯಾಗಿದ್ದವರು ಅಂತಲೂ ಸಹ ಹೇಳಿ ಹೇಳ್ಬೋದು.
ಇವರ ಆಡಳಿತ 2 ಸಾರಿ ಮುಖ್ಯಮಂತ್ರಿ ಆಗಿ ಇದ್ದಂಥವರು ಸಾಕಷ್ಟು ಸುಧಾರಣೆಯನ್ನ ಮಾಡಿದ್ದಾರೆ. ಅದರಲ್ಲಿ ಉಳುವವನೇ ಭೂಮಿಯ ಒಡೆಯ ಅಂತಕ್ಕಂಥ ಇವರು ತಂದಂತ ಒಂದು ಕಾನೂನು ಜಾರಿಗೆ ಬಂದಾಗ ಸಾಕಷ್ಟು ಬಡ ರೈತರು ತಮ್ಮ ಸ್ವಂತವಾಗಿ ಜಮೀನನ್ನು ಹೊಂದುವಂತೆ ಆಯಿತು. ಹಾಗಾಗಿ ಆರ್ಥಿಕ ಮತ್ತೆ ಸಾಮಾಜಿಕ ಸಬಲೀಕರಣ ಇವರ ಒಂದು ಅವಧಿಯಲ್ಲಿ ಆಯಿತು ಅಂತಕ್ಕಂಥದ್ದನ್ನು ಸಹ ಹೇಳ್ಬೋದು. ನೇರ ದಿಟ್ಟ ಒಂದು ಕಾರ್ಯಕ್ರಮಗಳ ಮೂಲಕ ಮತ್ತೆ ನಿರ್ಧಾರಗಳ ಮೂಲಕ ಕರ್ನಾಟಕವನ್ನ ಒಂದು ಮುಂದುವರಿಯುವ ಒಂದು ರಾಜ್ಯವನ್ನಾಗಿ ಮಾಡಿದವರಲ್ಲಿ ಇವರು ಒಬ್ಬರು ಮುಖ್ಯಮಂತ್ರಿ ಅಂತಲೂ ಸಹ ಹೇಳ್ಬೋದು. ಇವರ ಕಾಲದಲ್ಲೇ ಬೆಂಗಳೂರನ್ನ ಒಂದು ಎಲೆಕ್ಟ್ರಾನಿಕ್ ಸಿಟಿಗೆ ಒಂದು ಶಿಲಾನ್ಯಾಸ ಆಯಿತು ಅಂತಲೂ ಸಹ ಹೇಳ್ಬೋದು. ಮತ್ತೆ ಹಿಂದುಳಿದ ವರ್ಗಗಳ ಒಂದು ಸುಧಾರಣೆಗೆ ಮುಂದಿನ ಹೆಜ್ಜೆಯನ್ನು ಇಟ್ಟು ಹಾವನೂರು ಆಯೋಗವನ್ನ ಸ್ಥಾಪನೆ ಮಾಡಿದಂಥವ್ರು. ಸೊ ಇವತ್ತಿಗೂ ಸಹ ನಾವು ಎಲ್ಲ ಪರಿಶಿಷ್ಟ ಜಾತಿ, ವರ್ಗ ಮತ್ತೆ ಹಿಂದುಳಿದ ವರ್ಗವರು ತುಂಬಾ ನೆನೆಸ್ಕೊಳ್ಬೇಕಾದಂತಹ ಒಬ್ಬ ಧೀಮಂತ ವ್ಯಕ್ತಿ ಅಂತಲೂ ಸಹ ಹೇಳ್ಬೋದು. ಇವರು ಸಾಕಷ್ಟು ಯೋಜನೆಯನ್ನ ತಂದು ಆ ಯೋಜನೆಗಳ ಮೂಲಕ ತಮ್ಮ ಕುಟುಂಬ ವರ್ಗ ಮತ್ತೆ ಸಮಾಜ ಉದ್ಧಾರ ಆಗುವಂತೆ ಮಾಡಿದ್ದಾರೆ ಅಂತಲೂ ಸಹ ಹೇಳ್ಬೋದು. ಹಾಗಾಗಿ ದಿವಂಗತ ದೇವರಾಜ ಅರಸು ಅವರು ಸದಾಕಾಲ ನಮ್ಮೊಡನೆ ಇರ್ತಾರೆ. ಅವರ ಒಂದು ಸುಧಾರಣೆಗಳು ಇವತ್ತಿಗೂ ಸಹ ಇವತ್ತಿನ ಪೀಳಿಗೆಗೆ ದಾರಿದೀಪ ಆಗಿದೆ ಅಂತಲೂ ಸಹ ಹೇಳ್ಬೋದು. ಈ ಸಂದರ್ಭದಲ್ಲಿ ವಿಶ್ವಜ್ಞಾನಿ ಗ್ರಾಮೀಣ ಟ್ರಸ್ಟ್ ಇವರ ಒಂದು ಜನ್ಮದಿನಾಚರಣೆ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಸುಯೋಗ ಅಂತಲೂ ಸಹ ಹೇಳ್ಬೋದು. ಸೊ ನೆರೆದಿರ್ತಕ್ಕಂಥ ಎಲ್ಲರಿಗೂ ಸಹ.
ಮದ್ದೂರು ಪಟ್ಟಣದ ಶ್ರೀ ವಿಶ್ವೇಶ್ವರಯ್ಯ ಸ್ವಾಮಿ ದೇವಾಲಯದಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಅಂಗವಾಗಿ ವಿಶೇಷ ಪೂಜಾ ಕೈಂಕರ್ಯಗಳನ್ನು ಹಮ್ಮಿಕೊಳ್ಳಲಾಗಿತ್ತು ಹಾಗೂ ಮದ್ದೂರಿನ ವಿವಿಧ ದೇವಾಲಯಗಳಲ್ಲಿ ವಿಶೇಷ ಪೂಜಾ ಕಾರ್ಯಗಳು ನಡೆದವು.
ಜಾತವೇದಸೇ ಸುನವಾಮ ಸೋಮಮರಾತಿ ಹಿತೋ ನಿಜಾಹಾತಿ ವೇದಃ ಸ ನಃ ಪರಶಸತಿ ದುರ್ಗಾಣಿ ವಿಶ್ವಾನಾಮೇವ ಸಿಂಧುಂದುರಿತಾತ್ಯಗ್ನಃ. ವಿಶಾಲಾಕ್ಷಮ್ಮನವರಿಗೆ ಬೆಳಗ್ಗೆ ಸುಮಾರು ಮಹಾ ಅಭಿಷೇಕ ಆಯಿತು. ತದನಂತರ ಪುಷ್ಪಾಭಿಷೇಕ ಆಯಿತು. ವಿಶೇಷ ಅಲಂಕಾರ, ಮಹಾಮಂಗಳಾರತಿ, ತೀರ್ಥ ಪ್ರಸಾದವನ್ನು ವ್ಯವಸ್ಥೆ ಮಾಡಿದ್ವಿ. ಈ ಒಂದು ವರಮಹಾಲಕ್ಷ್ಮಿ ಪ್ರತಿಯೊಬ್ಬರಿಗೂ ಶುಭದಾಯಕ ಉಂಟಾಗಲಿ, ಪ್ರತಿಯೊಬ್ಬರಿಗೂ ಆರೋಗ್ಯ, ಆಯುಷ್ಯು ಎಲ್ಲವನ್ನ ಆ ವಿಶಾಲಾಕ್ಷಿ ತಾಯಿ ಕರುಣಿಸಲಿ ಅಂತ ಕೇಳ್ಕೊತೀವಿ.